ಇದು ಈರುಳ್ಳಿ, ಇದು ಡೈಮಂಡ್. ಇದು ಈರುಳ್ಳಿ, ಇದು ಡೈಮಂಡ್. ಈಗ ಇನ್ನೊಂದು ಹಿಂಗೆ ಓದ್ತಿರ್ತಾವಲ್ಲ ಜಿಂಕೆ, ಈಗ ಹಿಂಗಿರ್ತಾವಲ್ಲ ಕಣ್ ಕೊಟ್ವು, ಈ ನಾಯಿ ಆದ್ವು, ಈಗ ಆದ್ವು. ಹಿಂಗೆ ಮತ್ತೆ ನಾಯಿ ಬಾಯಿ ಕೊಟ್ಟರು, ಮತ್ತೆ ಹಿಂಗೆ ಜಿಂಕೆ ಆದ್ವು. ಈಗ ಹಿಂಗೆ ಹಿಂಗಿರುತ್ತಲ್ಲ.
ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಸಂಡೇ, ಭಾನುವಾರದ ವ್ಲಾಗ್ ಆಗಿದೆ. ಸಂಡೇ ಏನಾದರೂ ಸ್ಪೆಷಲ್ ಇದ್ದರೆ ಚೆನ್ನಾಗಿರುತ್ತಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಲೇಪನ್ ಏನೋ ಹೇಳ್ತಾ ಇದ್ದ. ಸ್ಕೂಲಲ್ಲಿ ಎಲ್ಲ ಮಕ್ಳುಗಳೆಲ್ಲ ರೈಮ್ಸ್ ಥರ ಏನಾದರೂ ಹೇಳ್ತಿರ್ತಾರಲ್ಲ, ಆ ಥರ ಏನಾದರೂ ಇದ್ದೇ ಇರುತ್ತಲ್ಲ ಮಕ್ಕಳ ಆಟಗಳು, ಅದನ್ನೆಲ್ಲ ಹೇಳ್ತಾ ಇದ್ದ, ಕೇಳಿಸ್ಕೊಂಡು ಕೂತ್ಕೊಂಡಿದ್ದೆ. ಮಕ್ಕಳು ಮಾತಾಡೋದೇ ಒಂದು ಚಂದ ಅಲ್ವಾ? ಅವರು ಮುದ್ದು ಮುದ್ದಾಗಿ ಮಾತಾಡ್ತಿದ್ರೆ ಕೇಳಿಸ್ಕೊಳ್ಲಿಕ್ಕೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಕೇಳ್ತಾ ಇದ್ದರೆ ಅಷ್ಟು ಖುಷಿ ಆಗುತ್ತೆ. ಭಾನುವಾರ ಸ್ಪೆಷಲ್ ಏನಾದರೂ ಇರಲೇಬೇಕಲ್ಲ. ಹೌದು, ನಮ್ಮನೆಗೆ ಇವತ್ತು ಗೆಸ್ಟ್ ಬಂದಿದ್ದರು. ಬಟ್ ಅವರು ವಿಡಿಯೋ ಮಾಡ್ಕೊಳ್ಳಿಕ್ಕೆಲ್ಲ ಬಿಡಲಿಲ್ಲ. ಅಯ್ಯೋ, ನಮ್ಮನ್ನು ವಿಡಿಯೋ ಮಾಡಬೇಡಿ ಅಂತ ಅಂತಿದ್ರು. ನಾನು ಕೂಡ ಸರಿ ಆಯಿತು ಅಂದ್ಬಿಟ್ಟು ನಾನು ವಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಷ್ಟ ಇರಲ್ಲ ಅಲ್ವಾ. ನಾನಿವಾಗ ತಿಂಡಿಗೆ ಅಂದ್ಬಿಟ್ಟು, ಬೆಳಗಿನ ತಿಂಡಿಗೆ ಅಂತ ನಾನು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ರೆಡಿ ಮಾಡಿದೆ ಇವತ್ತು ಟಿಫನ್ನ, ಯಾಕೆಂದರೆ ಅವ್ರಿಗೆ ಬೇರೆ ಕೆಲಸ ಇತ್ತು, ಹಂಗಾಗಿ ಬೇಗ ಟಿಫನ್ ಮಾಡಿಕೊಟ್ರೆ ತಿನ್ಕೊಂಡು ಹೋಗ್ತಾರೆ, ಮಧ್ಯಾಹ್ನ ಬರೋದ್ರೊಳಗೆ ಅಡುಗೆ ಮಾಡಿಕ್ಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಅವ್ರು ಹೊರಟ್ರಲ್ವಾ, ಬೇಗ ಬೇಗ ತಿಂಡಿ ಮಾಡೋಣ ಅಂದ್ಬಿಟ್ಟು ಮಾಡಿಕೊಟ್ಟೆ. ಅವರು ಥೀಸಿಸ್ ಮಾಡ್ತಿದ್ದಾರೆ. ಸೊ ಆ ಥೀಸಿಸ್ಗೆ ಸಂಬಂಧಪಟ್ಟಂಥ ಇಲ್ಲೆಲ್ಲೋ ಪಕ್ಕದಲ್ಲಿ ಒಂದು ಊರಲ್ಲಿ ಏನೋ ಕೆಲಸ ಇದೆ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ನ ಕರ್ಕೊಂಡು ಅವ್ರು ಹೋದರು. ನಾನು ಕೂಡ ಬಿರಿಯಾನಿ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಹಾಕ್ಕೊಟ್ಟೆ, ತಿನ್ಕೊಂಡು ಹೋದರು. ಮಧ್ಯಾಹ್ನದ ಊಟಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಫಾರಂ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರು ಥರನೇ ಇರುತ್ತಿದ್ದು, ತಿನ್ಲಿಕ್ಕೆ ಸಖತ್ತಾಗಿರುತ್ತೆ. ಎಲ್ಲರೂ ತಿಂದಿರ್ತೀರಾ, ಗೊತ್ತಿರುತ್ತೆ. ಬಟ್ ಇದನ್ನು ಬೇಯಿಸೋದಕ್ಕಂತೂ ಬೇಜಾರು, ಬೇಗ ಬೇಯಲ್ಲ, ಅದೇ ಬೇಜಾರು. ಹಾಗಾಗಿ ನಾನು ಬೇಗ ಶುರು ಹಚ್ಕೊಂಬಿಟ್ಟೆ ಅಡುಗೆ ಮಾಡಲಿಕ್ಕೆ. ವಿಡಿಯೋ ಬೇರೆ ಮಾಡ್ಕೊಬೇಕಿತ್ತಲ್ವ, ವಿಡಿಯೋ ಮಾಡ್ಕೊಬೇಕು ಅಂತ ಅಂದರೆ ಬೇಗ ಅಡುಗೆ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಬೇಕು. ನಾವೇನಾದರೂ ಅರ್ಜೆಂಟ್ ಅರ್ಜೆಂಟಾಗಿ ಅಡುಗೆ ಮಾಡ್ತೀನಿ ಮತ್ತು ವಿಡಿಯೋನೂ ಮಾಡ್ಕೊತೀವಿ ಅಂದರೆ ಆಗೋದೇ ಇಲ್ಲ. ಬಟ್ ಇಷ್ಟಿಷ್ಟು ಮಾಡಿ ವಿಡಿಯೋ ಮಾಡ್ಕೊಳ್ಳೋಷ್ಟು ಸಾಕಾಗೋಯ್ತು. ನೋಡಿ, ಫೈನಲಿ ಸಾಂಬಾರು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಈ ಥರ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಈ ಕುಕ್ಕರ್ ಓಪನ್ ಮಾಡಿದಾಗ ಈ ಥರ ರೆಡಿ ಆಗಿದ್ದರೆ ಸಾಂಬಾರು ಈ ಥರ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಟಿರುತ್ತದು. ನಾನು ಚಿಕನ್ಗೆ ಎಣ್ಣೆ ಹಾಕಲ್ಲ, ಅದರಲ್ಲೂ ಈ ಥರ ಫಾರಂ ಕೋಳಿಗೆಲ್ಲ ನಾನು ಎಣ್ಣೆನೇ ಹಾಕೋಕ್ಕೆ ಹೋಗಲ್ಲ. ಏನೋ ಫ್ರೈ ಮಾಡಿದ್ರಷ್ಟೇ ನಾನು ಎಣ್ಣೆ ಹಾಕಿ ಒಗ್ಗರಣೆ ಕೊಡೋದು. ಇದಕ್ಕೆ ನಾನು ಎಣ್ಣೆ ಹಾಕ್ಲಿಕ್ಕೆ ಹೋಗಲ್ಲ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಈ ಥರ ಎಣ್ಣೆ ಬಿಡ್ತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದು ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಿದೆ. ಇನ್ನು ಸಾಂಬಾರಾಯಿತು, ಫ್ರೈಗೆ ರೆಡಿ ಮಾಡ್ಕೊಬೇಕಲ್ವ. ನಾನಿಲ್ಲಿ ಬರೀ ಲಿವರ್ ಮಾತ್ರ ತರಿಸಿದೆ, ಲಿವರ್ ಮತ್ತು ಗುಂಡ್ಗಿಕಾಯಿನ. ಅದನ್ನು ಚಾಪ್ಸ್ ಥರ ಮಾಡೋಣ, ಲಿವರ್ ಚಾಪ್ಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತಿದ್ದು.
ನಮ್ಮ ಪಾಪು ಇದನ್ನು ರಕ್ತ ಅಂತ ಹೇಳ್ತಾನೆ. ಅವನಿಗೆ ಪೀಸ್ ಅಂದರೆ ತುಂಬಾ ಇಷ್ಟಪಡ್ತಾನೆ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಮನೆಯಲ್ಲೇ ಸಾಕ್ತಿದ್ವಲ್ಲ, ಕೋಳಿ ಕುಯ್ದರೆ ಆ ಕೋಳಿ ಕುಯ್ಯೋವಾಗ ರಕ್ತ ಹಿಡ್ಕೊಳ್ಳೋರು ನಮ್ಮ ಅಪ್ಪಾರು. ಒಂದು ಬಟ್ಲಿಗೆ ರಕ್ತ ಹಿಡ್ಕೊಂಡು ಅದು ಗಟ್ಟಿ ಆದಮೇಲೆ ಲಾಸ್ಟಿಗೆ ಅಥವಾ ಉರಿಯೋದು, ಅದು ಅಂದರೆ ಒಗ್ಗರಣೆ ಹಾಕಿ ಉರಿಬೋದಿತ್ತು. ಇಲ್ಲಾಂದರೆ ಸಾಂಬಾರೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಇನ್ನೇನು ಸಾಂಬಾರು ಇಳಿಸ್ತೀವಿ ಇನ್ನೊಂದು ಕಾಲು ಗಂಟೇಲಿ ಎನ್ನುವಾಗ, ಒಲೆ ಮೇಲಿಂದ ಇಳಿಸ್ತೀವಿ ಎನ್ನುವಾಗ ಆ ರಕ್ತನ ಅದರೊಳಗೆ ಹಾಕೋರು. ಅವಾಗ ಅದು ಹಂಗೆ ಬೇಯ್ಕೊಳ್ಳೋದು. ಮಕ್ಳಿಗೆ ತಿನ್ನಿಸೋರು, ಮಕ್ಕಳು ತಿನ್ನಿ, ನೀವು ಬೆಳೆಯೋ ಮಕ್ಕಳು ಒಳ್ಳೆಯದು ಅಂತ ಹೇಳ್ಬಿಟ್ಟು ನಮಗೆ ತಿನ್ನಿಸೋರು.
ಈ ಚಿಕನ್ ಲಿವರ್ ಚಾಪ್ಸ್ ಹೇಗೆ ಮಾಡೋದು ಅಂತ ನಾನು ಇಲ್ಲಿ ಶೇರ್ ಮಾಡ್ತೀನಿ.
ಮೊದಲಿಗೆ ನಾನು ಇದನ್ನ ಮೀಡಿಯಮ್ ಸೈಜ್ ಕಟ್ ಮಾಡ್ತೀನಿ. ಯಾಕೆಂದರೆ ಇದು ಬೆಂದ ಮೇಲೆ ಹಾಗೆ ಹಾಕಿದ್ರೆ ಬೆಂದ ಮೇಲೆ ತುಂಬ ದಪ್ಪ ಇರುತ್ತೆ. ಹಾಗಾಗಿ ಮೀಡಿಯಮ್ ಸೈಜ್ ಕಟ್ ಮಾಡಿಕೊಂಡ್ರೆ ಓಕೆ ಆಗುತ್ತೆ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ನಾನು ಮ್ಯಾರಿನೇಷನ್ ಮಾಡ್ಕೊಳ್ಳಿಕ್ಕೆ ಅಂದ್ಬಿಟ್ಟು ಅರ್ಧ ನಿಂಬೆ ಹೋಳು ಹಾಕಿದ್ದೀನಿ. ಹಾಗೆ ಅರಿಶಿನ ಪುಡಿ, ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಹಾಕಿ ನೀಟಾಗಿ ಕಲಸಿ ಒಂದು ಅರ್ಧ ಗಂಟೆ ನೆನೆಸೋದಕ್ಕೆ ಬಿಡ್ತಿದ್ದೀನಿ. ನೀವಾದರೆ ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ನೆನೆಸಿ. ಟೈಮ್ ಇತ್ತು, ಹಾಗಾಗಿ ನಾನೊಂದು ಅರ್ಧ ಗಂಟೆ ಬಿಟ್ಟೆ ನೆನೆಯೋದಕ್ಕೆ ಅಂತ. ಇಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಮಸಾಲೆಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಶುಂಠಿ,
ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು.
ನಾವಿವಾಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಒಗ್ಗರಣೆಗೆ ಅಂತ ಇಡ್ತಾಯಿದ್ದೀನಿ.
ನಾನಿಲ್ಲಿ
ಪಾತ್ರೆಗೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಒಂದು ದಪ್ಪ ಈರುಳ್ಳಿ ಸಣ್ಣ ಕಟ್ ಮಾಡಿರುವಂಥದ್ದು, ಅಂದರೆ ಮೀಡಿಯಮ್ಮಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಹುರಿದು ಅದಕ್ಕೆ ಸ್ವಲ್ಪ ಕರಿಬೇವು ಹಾಗೆ ಒಂದು ಟೊಮೊಟೊ ಅದು ಕೂಡ ಸಣ್ಣಗೆ ಹಚ್ಚಿರಬೇಕು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ನಾವೇನು ಮ್ಯಾರಿನೇಷನ್ ಮಾಡಿಟ್ಕೊಂಡಿರ್ತೀವಿ ಲಿವರ್ನ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಅದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತೆ ಅಂಥವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಅದು ನೀರೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ಅಂಥವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಇದನ್ನು ಕುಕ್ಕರಲ್ಲಿ ಮಾಡಿಕೊಂಡ್ರೆ 5 ನಿಮಿಷ ಸಾಕು, ಬೇಗ ಆಗೋಗುತ್ತೆ. ನಾನಿವಾಗ ಚೆನ್ನಾಗಿ ಬೇಯಲಿ ಅಂತ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಕಲರ್ ಆಗಲೇ ಎಷ್ಟು ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಬೇಯಿಸಬೇಕು. ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯೋಕೆ ಬಿಡಿ.
ನಾವೇನು ರುಬ್ಬಿಟ್ಕೊಂಡಿರೋ ಮಸಾಲೆಗಳನ್ನ ಹಾಕ್ತೀವಿ, ಅದು ಚೆನ್ನಾಗಿ ಬೆಂದಷ್ಟು ಅಡುಗೆ ಅಷ್ಟೇ ರುಚಿಯಾಗುತ್ತೆ, ತಿನ್ಲಿಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ನಾನು ಧನಿಯಾ ಪೌಡ್ರು ಮತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ತಕ್ಕಂತೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಬಳಸ್ಕೊಬೋದು. ನಾನು ಹಸಿಮೆಣ್ಸಿನ್ಕಾಯಿ ಇಲ್ಲಿ ಬಳಸಿಲ್ಲ, ಖಾರದ ಪುಡಿನೇ ಆ್ಯಡ್ ಮಾಡಿದ್ದೀನಿ. ನೋಡಿ, ಆಲೇ ಅರ್ಧಕ್ಕರ್ಧ ಬೆಂದೋಗಿದೆ ಲಿವರು. ಇದೇನು ಅಷ್ಟೊಂದೇನು ಟೈಮ್ ತಗೊಳ್ಳಲ್ಲ, ಬೇಗನೆ ಆಗುತ್ತೆ. ನಾನಿಲ್ಲಿ ಉಪ್ಪನ್ನು ಹಾಕ್ತಾಯಿಲ್ಲ. ನಾನು ಉಪ್ಪನ್ನ ನಾನು ಮ್ಯಾರಿನೇಷನ್ ಮಾಡ್ಕೊಂಡಿದ್ವಲ್ಲ ಅಲ್ಲೇ ಹಾಕಿದ್ದೆ. ಬೇಕಿದ್ದರೆ ಹಾಕ್ಕೊಬೋದು, ರುಚಿ ನೋಡ್ಕೊಂಡು ನೀವು ಬೇಕು ಅಂತ ಅಂದರೆ. ನಾನು ಈ ಥರ ಗ್ರೇವಿಗಳು, ಫ್ರೈ ಮತ್ತು ಚಾಪ್ಸ್ ಈ ಥರ ಏನೇ ಮಾಡಬೇಕು ಅಂದರೆ ಆದಷ್ಟು ಉಪ್ಪು ಕಡಿಮೆ ಹಾಕ್ತೀನಿ. ನಾವು ಸಾಂಬಾರಿಗೆ ಹಾಕೋ ಥರ ಜಾಸ್ತಿ ಉಪ್ಪು ಹಾಕಿದ್ರೆ ತುಂಬಾ ಉಪ್ಪಾಗೋಗ್ಬಿಡುತ್ತೆ.
ಚಾಪ್ಸ್ ರೆಡಿ ಆಯಿತು, ಚಿಕನ್ ಲಿವರ್ ಚಾಪ್ಸ್. ಇದಕ್ಕೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತಿನ್ಲಿಕ್ಕಂತೂ ತುಂಬಾ ಸಖತ್ತಾಗಿರುತ್ತೆ.
ರೊಟ್ಟಿಗಂತೂ ಒಂದೊಳ್ಳೆ ಕಾಂಬಿನೇಷನ್ನು, ಏನು ಸಖತ್ತಾಗಿರುತ್ತೆ ಗೊತ್ತಾ ತಿನ್ನಲಿಕ್ಕೆ.
ನಾನಿಲ್ಲಿ ಚಿಕನ್ ಸಾಂಬಾರು ಮತ್ತು ಚಿಕನ್ ಲಿವರ್ ಚಾಪ್ಸ್ ಎಲ್ಲ ಮಾಡಿದ್ನಲ್ಲ, ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಅವರು ಕೂಡ ಬಂದರು. ನನ್ನ ಅಡುಗೆನೂ ಮುಗೀತು, ಏನು ಹೊರಗಡೆ ಕೆಲಸ ಇದೆ ಅಂತ ಗೆಸ್ಟ್ ಹೋಗಿದ್ರಲ್ಲ, ಅವರು ಕೂಡ ಬಂದರು.
ನಮ್ಮ ಹಸ್ಬೆಂಡ್ಗೆ ನಾನು ಮೊಟ್ಟೆ ಸಾರು ಮಾಡಿಕೊಟ್ಟಿದ್ದೆ ಮುದ್ದೆ ಜೊತೆಗೆ. ನಾವು ಚಿಕನ್ ತಿನ್ಕೊಂಡ್ವಿ. ಅವರು ಗೆಸ್ಟು ಬರ್ತಿದ್ದಂಗೆ ನಾವು ಊರಿಗೆ ಹೋಗ್ತೀವಿ, ನಮಗೆ ಬೆಳಗ್ಗೆ ತಿಂದಿರೋದೇ ಕರಗಿಲ್ಲ, ಬಿರಿಯಾನಿನೇ ಕರಗಿಲ್ಲ ಅಂತ ಹೇಳ್ತಿದ್ರು. ಏ ಹಂಗೆಲ್ಲ ಹೇಳ್ಬೇಡಿ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಬಲವಂತ ಮಾಡಿದ್ವಿ.
ಅವರು ಊಟ ಮಾಡ್ಕೊಂಡು ಹೊರಟರು, ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ನಾವು ಕೂಡ ಊಟ ಮಾಡಿ, ನಾನು ಲೇಪನ ಊಟ ತಿನ್ನಿಸಿ, ಲೇಪನ ಊಟ ತಿನ್ನಿಸೋದು, ಮಕ್ಳಿಗೆ ಊಟ ತಿನ್ನಿಸೋದು ಗೊತ್ತಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂತ. ನಮ್ಮನೆಯವರು ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿ, ತುಂಬ ದಿನದಿಂದ ಒಂದು <laughs> ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಈ ಥರ ಮಗುಗೆ ಹೆಜ್ಜೆ ಇಡಿಸ್ಬಿಟ್ಟು ಅದನ್ನು ಒಂದು ಫ್ರೇಮ್ ಮಾಡಿ ಮನೆಯಲ್ಲಿ ಫೋಟೋ ನೇತಾಕಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಅದನ್ನು ಅವತ್ತಿಂದ ಸಾಧನೆ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಲಿಕ್ಕೆ ಆಗಿರಲಿಲ್ಲ. ಅದಾದಮೇಲೆ ನಮ್ಮ ಹಸ್ಬೆಂಡು, ಏ ನಮ್ಮ ಹೆಜ್ಜೆನೂ ಇಡೋಣ ಅದ್ರ ಜೊತೆಗೆ ಅಂತ ಹೇಳ್ಬಿಟ್ಟು.
ಚಿನ್ನಿ, ಏನು ಮಾಡಿದ್ಯಾ ನೀನು?
ಇಲ್ಲಿ ಹಿಂಗ್ ತಿರುಗೋದು, ಹಿಂಗ್ ತಿರುಗಿಸೋದು ಕೈಯಲ್ಲಿ.
ಎಲ್ಲಿ ಸ್ಮೈಲಿಸು ಸ್ಟಿಕ್ಕರ್ ಮೇಲೆ ಈ ಥರ ಮಾಡಿದ್ಯಾ ಚಿನ್ನಿ? ಏ ಚಿನ್ನಿ, ಇದೇನು ನಮ್ಮ ಇದು?
ಇದು ಲೇಡಿ ಬರ್ಡ್.
ಲೇಡಿ ಬರ್ಡಾ? ಇದು ಈ ಪಕ್ಕದಲ್ಲಿ ಇದೆಯಲ್ಲ ಇದು?
ಅದು ತೋಟದಲ್ಲಿ ಇರುತ್ತೆ.
ಈ ಕಲ್ಲುಗಳ ಮೇಲೆ ನಮ್ಮ ಅಪ್ಪನೇ ಡ್ರಾಯಿಂಗ್ ಮಾಡಿರೋದು, ನನ್ನ ಹಸ್ಬೆಂಡು. ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಲೇಪನ್ ಇಟ್ಕೊಂಡು ಆಟ ಆಡ್ತಿದ್ದ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.